ನಮಸ್ಕಾರ ಎಲ್ಲರಿಗೂ, simple cook with Sush YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲ್ ಆಗಿರ್ತಕ್ಕಂಥ ಒಂದು ರೆಸಿಪಿ ಏನಪ್ಪ ಅಂದರೆ ಗೆಣಸಿನ ಹೋಳಿಗೆ ಮಾಡ್ತಾಯಿದ್ದೀನಿ. ಇದು ನೀವು ತುಂಬ ರೇರ್ ಮಾಡ್ಕೊಳ್ಳೋದು, ಅಂದರೆ ಸಾಂಪ್ರದಾಯಿಕವಾಗಿ ನಾವು ಹೇಳೋದಾದರೆ ಇದು ತುಂಬ ರೇರ್ ಮಾಡ್ತಾರೆ. ಎಲ್ಲ ಬೇಳೆ ಹೋಳಿಗೆ ಎಲ್ಲ ತಿಂದಿರ್ತಾರೆ, ಕಾಯಿ ಹೋಳಿಗೆ ಎಲ್ಲ ತಿಂದಿರ್ತಾರೆ, ಶೇಂಗಾ ಹೋಳಿಗೆ ತಿಂದಿರ್ತಾರೆ. ಬಟ್ ಈ ಹೋಳಿಗೆ ತುಂಬ ತಿಂದಿರೋದು ರೇರು. ನಾವಿವತ್ತು ಮಾಡಿ ತೋರಿಸ್ತಾ ಇದ್ದೀವಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ಇಬ್ಬರಿಗಾಗೋಷ್ಟು ಮಾಡೋದ್ರಿಂದ 2 ಗೆಣಸು ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡೋಕ್ಕೋದಾಗ ನನಗೆ ಸಿಕ್ಕಿದ್ದು ಒಂದು ಗೆಣಸು ಕೆಟ್ಟಿತ್ತು. ಈ ಕೆಟ್ಟಿರೋ ಗೆಣಸನ್ನು ನಾವು ಯೂಸ್ ಮಾಡಬಾರ್ದು. ಸೊ ಅದಕ್ಕೆ ನಾನು ಏನು ಮಾಡಿದೆ, ತೆಗ್ದಾಕ್ಬಿಟ್ಟೆ. ಅದ್ರ ಬದಲಾಗಿ ಇನ್ನೊಂದು ಸಣ್ಣದು ದಪ್ಪ ಗೆಣಸು ಏನಿತ್ತಲ್ಲ, ಆ ಗೆಣಸನ್ನು ನಾನು ಕಟ್ ಮಾಡಿಕೊಂಡೆ. ಸೊ ಅದು ಚೆನ್ನಾಗಿರೋದ್ರಿಂದ ಓಕೆ ಇದರಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಈ ಗೆಣಸನ್ನು ನಾನು ಚೆನ್ನಾಗಿ ತೊಳ್ಕೊಂಡೆ. ತೊಳ್ಕೊಂಡು ಆದಮೇಲೆ ಇದನ್ನು ನಾನು ಒಂದು ಬಟ್ಟಲದಲ್ಲಿ ಹಾಕ್ಕೊಂಡು ಅದು ಮುಳುಗೋವಷ್ಟು ನೀರನ್ನ ಹಾಕ್ಕೊಂಡೆ. ಮುಳುಗೋವಷ್ಟು ನೀರು ಹಾಕಿದಾದಮೇಲೆ ನಾನು ಒಲೆ ಮೇಲೆ ಇಡಬೇಕು. ನೀವು ಕುಕ್ಕರಲ್ಲಿ ಬೇಕಿದ್ರೂ ಬೇಯಿಸ್ಕೋಬೋದು, 1 ಅಥವಾ 2 ವಿಷಲ್ ಹಾಕ್ಕೋಬೋದು. ಇಲ್ಲ ಅಂತಂದರೆ ನಾನು ಇದೇ ಥರ ಪಾತ್ರೆಲಿ ಮಾಡ್ತೀನಿ ಅನ್ನೋರು ಪಾತ್ರೆಲಿ ಕೂಡ ಮಾಡ್ಕೋಬೋದು. ಸೊ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿ, ಆಮೇಲೆ 1/4 ಚಮಚದಷ್ಟು ಅರಿಶಿಣ ಪುಡಿ ಹಾಕಿ, ಈಗ ನಾನು ಅದಕ್ಕೆ ಪ್ಲೇಟ್ ಮುಚ್ಚಿಸಿ ಒಂದು 15 ನಿಮಿಷ ಅಷ್ಟು ಬೇಯೋಕ್ಕೆ ಬಿಡ್ತಾಯಿದ್ದೀನಿ. ಈ 15 ನಿಮಿಷ ಬೇಯೋದ್ರೊಳಗಡೆ ನಾವು ಹೋಳ್ಗೆಗೆ ಬೇಕಾಗಿರ್ತಕ್ಕಂತಹ ಕಣಕ ಏನಿರುತ್ತಲ್ಲ ಅದನ್ನು ಕಲಿಸ್ಕೊಳ್ಳೋಣ. ಸೊ ನಾನು ಅಂದಾಜು ಮಾಡಿರ್ತಕ್ಕಂಥದ್ದು ಒಂದು 10 ಹೋಳಿಗೆ ಆಗ್ಬೋದು ಅಂತ. ಸೊ ಅದಕ್ಕೆ ನಾನು 2 ಕಪ್ಪಷ್ಟು, 1.5 ಅಥವಾ 1.75 ಅಂದ್ಕೊಂಡಷ್ಟು ನಾನು ತೊಗೊಂಡಿದ್ದೀನಿ ಇಲ್ಲಿ. ಅದಕ್ಕೆ ನಾನು ಉಪ್ಪು ಹಾಕೋತಾ ಇದ್ದೀನಿ. ಇದು ಮೈದಾ ಹಿಟ್ಟು ಅಷ್ಟೇ ನಾನು ಹಾಕ್ಕೊಂಡಿರೋದು. ನೀವು ಚಿರೋಟಿ ರವೆಯಲ್ಲಿ ಮಾಡ್ತೀರಾ ಅನ್ನೋದಾದರೆ ಒಂದು 3ರಿಂದ 4 ತಾಸು ನೆನೆಸ್ಬೇಕು. ಮೈದಾ ಹಿಟ್ಟಲ್ಲಿ ಮಾಡೋದ್ರಿಂದ ನೆನೆಸೋ ಅವಶ್ಯಕತೆ ಜಾಸ್ತಿ ಇರಲ್ಲ. ಸೊ ಒಂದು 15-20 ನಿಮಿಷ ನೆನೆಸ್ಕೊಂಡ್ರು ಸಾಕು. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಕೈಗೆ ಹತ್ತಬಾರ್ದು ಅನ್ನೋದಿದ್ರೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಸಿ ನೋಡಿ. ಫೈನಲ್ ಆಗಿ ಈ ಥರ ಕಲಿಸಿದಾಗ ಎಣ್ಣೆನ ಚೆನ್ನಾಗಿ ಹಾಕಿ ಅದು ಸ್ವಲ್ಪ ಸೆಟ್ ಆಗೋಕ್ಕೆ ಬಿಟ್ಬಿಡಿ. ಅದು ಸೆಟ್ ಆಗಬೇಕು, ಒಂದು 5-10 ನಿಮಿಷ ಆದರೂ ಸಾಕು, ಅದು ಸೆಟ್ ಆಗುತ್ತೆ. ಸೊ ಸ್ವಲ್ಪ ಚೆನ್ನಾಗಿ ಎಣ್ಣೆನ ಹಾಕ್ಬಿಟ್ಟು ನಾದಬೇಕು. ಇದನ್ನು ಚೆನ್ನಾಗಿ ನಾದಿದಷ್ಟು ಇದು ನಮಗೆ ಹೂರ್ಣ ಚೆನ್ನಾಗಿ ತುಂಬಕ್ಕೆ ತುಂಬ ಚೆನ್ನಾಗಿರುತ್ತೆ, ಹೋಳ್ಗೆನೂ ಚೆನ್ನಾಗಿ ಬರುತ್ತೆ. ಸೊ ಈಗ ಆಗಿದೆ ಅಂತ ನಾನು ಚೆಕ್ ಮಾಡ್ತಾ ಇದ್ದೀನಿ. ಇದು ನಿಮಗೆ ಗೊತ್ತಾಗಬೇಕಪ್ಪ ಅಂತಂದರೆ ಚಾಕು ತೊಗೊಂಬಿಟ್ಟು ಅಥವಾ ಯಾವುದಾದ್ರೂ ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಲೇಯರ್ ಈ ಥರ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಪ್ಪ ನಮಗೆ ಗೊತ್ತಾಗಿಲ್ಲ, ಇನ್ನೊಂದೆರಡು ನಿಮಿಷ ಬೇಯಿಸ್ಬೋದು ಅನ್ನೋದಾದರೆ ನೀವು ಬೇಯಿಸ್ಕೊಳ್ಳಿ. ಇದನ್ನು ನಾನು ತಗ್ಗುತ್ತಾ ಇದ್ದೀನಿ. ತುಂಬ ಬಿಸಿ ಇರೋದ್ರಿಂದ ಒಂದು 2 to 5 minutes ನೀವು ಅಷ್ಟೊತ್ತು ಆರೋ ತನಕ ಬಿಟ್ಟು ಆಮೇಲೆ ಬೇಕಿದ್ರೆ ಅದರದ್ದು ಸಿಪ್ಪೆನ ತೆಗಿತಾ ಹೋಗಿ. ಸಿಪ್ಪೆ ತೆಗ್ದಾದ್ಮೇಲೆ ಅದು ಕೈಯಲ್ಲೇ ಒಂದಷ್ಟು ನೋಡಿ, ಕೈಯಲ್ಲೇ ನೀವು ಕಿವುಚಿದ್ರೆ ಅದು ಪುಡಿ ಆಗುತ್ತೆ, ಅಂದರೆ ಮೆತ್ತಗಾಗಿ ತೆಳ್ಳಗಾಗತ್ತೆ. ಸೊ ಇದಾದಮೇಲೆ ನಿಮಗೆ ಬೇಕಿದ್ರೆ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೋಬೋದು. ಇಲ್ಲಪ್ಪ ನಾನು ಇದರಲ್ಲೇ ಮಾಡ್ತೀನಿ ಅನ್ನೋದಾದ್ರೆ ಸ್ಪೂನಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ, ಎಲ್ಲೂ ಗಂಟಿಲ್ಲ ಅಂದರೆ ಎಲ್ಲೂ ಏನು ಪುಡಿ ಇಲ್ಲ ಅಂತ ಅನ್ನೋದಾದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ನಾನು 1 ಕಪ್ಪು ನೋಡಿಕೊಂಡೆ ಅಳತೆಗೆ, ಅದ್ರ 3/4 ಕಪ್ಪಷ್ಟು ನಾನು ಬೆಲ್ಲ ಯೂಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಒಲೆಯಲ್ಲಿ ಇಟ್ಬಿಟ್ಟು ಬಿಸಿ ಮಾಡಿ ಒಂದು 5ರಿಂದ ಒಂದು 10 ನಿಮಿಷ ಬಿಸಿ ಮಾಡಿ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಎಲ್ಲೂ ಗಂಟು ಆಗದೆ ಇರೋ ಥರ ನೋಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ನೀವು ಬೇಕಿದ್ರೆ ಸಕ್ಕರೆನೂ ಯೂಸ್ ಮಾಡ್ಕೋಬೋದು. ಅಷ್ಟರಲ್ಲಿ ಅದು ಬೇಯ್ತಾ ಇರಲಿ ಒಂದು 2 to 3 minutes ಸ್ಲಿಮ್ಮಲ್ಲಿ ಇಟ್ಟು. ಇವಾಗ ನಾನು ಏಲಕ್ಕಿನ ಹಾಕೋತಾ ಇದ್ದೀನಿ. 3ರಿಂದ 4 ಏಲಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಇದು ರುಚಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಪುಡಿ ಮಾಡಿಕೊಂಡು ಈಗ ಏನು ಕಲಿಸ್ಕೊಂಡಿದ್ನಲ್ಲ, ಬೇಯೋಕ್ಕಿಟ್ಟಿದ್ನಲ್ಲ, ಅದಕ್ಕೆ ಹಾಕ್ಕೊಂಡು ಮತ್ತೆ ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕಣ್ಕ ರೆಡಿ ಆಗುತ್ತೆ. ನೀವು ಬೇಕಿದ್ರೆ ಅಚ್ಚು ಬೆಲ್ಲ ಮಾಡೋದು, ಬೆಲ್ಲ ಯೂಸ್ ಮಾಡ್ತಿದ್ದೀರಾ ಅನ್ನೋದಾದರೆ ಪಾಕ ಮಾಡಿಕೊಂಡು ಕಲಿಸ್ಕೊಳ್ಳಿ ಗಟ್ಟಿಯಾಗಿ. ಸ್ವಲ್ಪ ಕಡಿಮೆ ತೊಗೊಳ್ಳಿ ಅವಾಗ, ಯಾಕಂದರೆ ನೀರು ಹಾಕಿರೋದ್ರಿಂದ ಅದು ತುಂಬ ಮೆತ್ತೆ ಆಗಿಬಿಡುತ್ತೆ. ಪುಡಿ ಬೆಲ್ಲ ಆದರೆ ನಿಮಗೆ ಅಂದಾಜು ಈ ಥರ ಕನ್ಸಿಸ್ಟೆನ್ಸಿಲಿ ನಿಮಗೆ ಬರುತ್ತೆ. ಇದಿಷ್ಟು ಆದಮೇಲೆ ನೀವು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳಿ. ಈಗ ನಾನು ಹೇಳಿರ್ತಕ್ಕಂಗೆ ಎಷ್ಟು ಉಂಡೆ ಇರುತ್ತೋ ಅದರ ಮುಕ್ಕಾಲು ಭಾಗದಷ್ಟು ಕಣ್ಕನ ತಗೋಬೇಕು. ಮತ್ತು ನಾನಿಲ್ಲಿ ಟೆಫ್ಲಾನ್ ಪೇಪರ್ ಯೂಸ್ ಮಾಡ್ತಿದ್ದೀನಿ. ಬಟರ್ ಪೇಪರ್ಗಿಂತ ಇದು ನನಗೆ ಇದೇ ಈಸಿ ಅನ್ನಿಸ್ತು, ಕಡಿಮೆ ಎಣ್ಣೆ ಯೂಸ್ ಮಾಡ್ಬೋದು. ಸೊ ಇವಾಗ ನಾನು ಕಣ್ಕನ ಈ ರೀತಿ ನಾದ್ಕೋತಾ ಇದ್ದೀನಿ. ಇದು ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಟೆಫ್ಲಾನ್ ಪೇಪರ್ಗೂ ಎಣ್ಣೆ ಹಚ್ಬಿಟ್ಟು ಕಣ್ಕಕ್ಕೂ ಸ್ವಲ್ಪ ಕೈಯಲ್ಲಿ ಎಣ್ಣೆ ಮಾಡಿಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಕೈಯಲ್ಲೇ ಮಾಡ್ಕೋಬೋದು. ಇದಕ್ಕೆ ಏನೂ ಬೇಕಪ್ಪ ಲಟ್ಟಣಿಗೆ ಆ ಥರದ್ದು ಏನೂ ಇಲ್ಲ ಅಗಲ ಮಾಡ್ಕೊಳ್ಳೋಕ್ಕೆ. ಈ ರೀತಿ ಕೈಯಲ್ಲಿ ಮಾಡಿಕೊಂಡು ನಾವೇನು ಹೂರ್ಣದ ಉಂಡೆ ಮಾಡ್ಕೊಂಡಿದ್ವಲ್ಲ ಗೆಣಸಿಂದು, ಅದನ್ನು ಕ್ಲೋಸ್ ಮಾಡಿ. ಸಿಂಪಲ್, ಕಣ್ಕ ತುಂಬೋದು ಭಾಳ ಈಸಿ. ಯಾವಾಗ ಅಂದರೆ ಹೂರ್ಣ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಮೆತ್ತಗೂ ಇರಬಾರ್ದು. ಆ ಕನ್ಸಿಸ್ಟೆನ್ಸಿಲಿ ಇದ್ದಾಗ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಎಕ್ಸ್ಟ್ರಾ ಇದೆ ಅನ್ನೋದಾದರೆ ಈ ಥರ ತೆಗೆದ್ಬಿಟ್ಟು ಅದನ್ನು ಮತ್ತೆ ಕ್ಲೋಸ್ ಮಾಡಿ ಈ ರೀತಿ ಮಾಡ್ಕೊಳ್ಳಿ. ಕೈಯಲ್ಲೇ ನೀವು ಬೇಕಿದ್ರೆ ಮಾಡ್ಕೋಬೋದು. ಬಟ್ ಎಷ್ಟು ಲತೋಡಿ ಮನೇಲಿ ನಾನು ಉದ್ದಿದಷ್ಟು ನನಗೆ ತೆಳ್ಳಗೆ ಬರುತ್ತೆ. ಆ ತೆಳ್ಳಗೆ ಬಂದಾದಮೇಲೆ ಅದ್ರ ಟೇಸ್ಟ್ ಇರುತ್ತಲ್ಲ, ದಪ್ಪ ದಪ್ಪ ಅನ್ಸಲ್ಲ, ಏನು ಏನಪ್ಪ ತಿನ್ನಬೇಕಾ ಅನ್ನೋದು ಏನಿರಲ್ಲ, ಹೆವಿ ಅನ್ಸಲ್ಲ. ಸೊ ಹಾಗಾಗಿ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಹೋಳ್ಗೆ ಮಾಡ್ಕೊಂಡಷ್ಟು ತುಂಬ ಚೆನ್ನಾಗಿರತ್ತೆ. ಯಾಕಂದರೆ ಕೋಟಿಂಗಲ್ಲಿ ಮೈದಾ ಇರುತ್ತಲ್ವ, ಎರಡೂ ಕಡೆಯೂ ಇರೋದ್ರಿಂದ ನಿಮಗೆ ಎಲ್ಲೂ ಬಿಟ್ಕೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಎಡ್ಜಸ್ ಎಷ್ಟಾಗುತ್ತೋ ಅಷ್ಟು ಎಡ್ಜಸ್ನ ತೆಳ್ಳಗೆ ಮಾಡ್ಕೊಂಡ್ರಿ. ಮಧ್ಯ ಮಾತ್ರ ಸ್ವಲ್ಪ ದಪ್ಪ ಇರಲಿ, ಯಾಕಂದರೆ ನಮಗೆ ಹಂಚ್ ಮೇಲೆ ಹಾಕ್ಬೇಕಾದ್ರೆ ಉಬ್ಬಬೇಕು, ಅದಕ್ಕೋಸ್ಕರ. ಇನ್ನೊಂದು ಸರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕಣ್ಕ ಯಾವ ರೀತಿ ತುಂಬ್ಕೋಬೇಕು ಅನ್ನೋದು. ಸೊ ಇದರಲ್ಲಿ ಮೇಯ್ನ್ ಬೇಕಾಗಿರೋದು ಹೂರ್ಣ. ಹೂರ್ಣ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿತ್ತು ಅಂದರೆ ಕಣ್ಕದ ಪ್ರಾಬ್ಲಮ್ಮೇ ಇಲ್ಲ. ಸೊ ನಾನು ಹಂಚು ಕಾಯಲಿ ಅಂತ ನಾನು ಇನ್ನೊಂದು ಕಣ್ಕ ತುಂಬಷ್ಟು ತೋರಿಸಿದೆ. ಈಗ ಹಂಚು ಕಾಯ್ತಾ ಇದೆ ಅಂತ ಗೊತ್ತಾದಮೇಲೆ ಈಗ ಹಂಚು ಕಾದಿದೆ. ಸೊ ಈ ಕಾದಿರೋ ಹಂಚಿಗೆ ನಾನು ಮಾಡಿರ್ತಕ್ಕಂಥ ಲಟ್ಟಿಸಿರ್ತಕ್ಕಂಥ ಹೋಳ್ಗೆನ ಹಾಕ್ತಾಯಿದ್ದೀನಿ. ಸೊ ಇಷ್ಟು ನೋಡಿ, ನನಗೆ ಬಿಸಿ ತಾಗಿದೆ ಅಥವಾ ಏನೂ ಇಲ್ಲ, ಆರಾಮಾಗಿ ಎತ್ಕೋಬೋದು. 1 5 ಸೆಕೆಂಡ್ಸ್ 10 ಸೆಕೆಂಡ್ಸ್ ಅದ್ರ ಮೇಲೆ ಬಿಟ್ರೂ ಅದೇನು ಹೀಟ್ ಆಗಲ್ಲ, ಈ ರೀತಿ ಆಗುತ್ತೆ. ಕಾದ್ಮೇಲೆ ನಮಗೆ ಹೋಳಿಗೆ ಸ್ವಲ್ಪ ಉಬ್ಕೊಂತ ಬರ್ತಾಯಿದೆ ನೋಡಿ. ಸೈಡಲ್ಲೆಲ್ಲ ತೆಳ್ಳಗೆ ಉದ್ದಿರೋದ್ರಿಂದ ಚೆನ್ನಾಗಿ ಉಬ್ಬಿದೆ. ಈ ಉಬ್ಬಿರ್ತಕ್ಕಂಥದ್ದನ್ನು ಮತ್ತೆ ನಾನು ಇನ್ನೊಂದು ಕಡೆ ತಿರುವಾಕ್ತಾ ಇದ್ದೀನಿ. ಈ ತಿರುವಾಕಿದ ಮೇಲೆ ನೋಡಿ ಈ ಕಡೆನೂ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅನ್ನೋದು ನೋಡ್ಬೋದು ನೀವೇ. ಹೋಳಿಗೆ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಆದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬೇಳೆ ಹೋಳಿಗೆ ತಿನ್ನೋಕ್ಕಾಗಲ್ಲಪ್ಪ ನಮಗೆ, ಮಾಡೋದು ಕಷ್ಟ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ. ನೋಡಿ ಗೆಣಸಿನ ಹೋಳಿಗೆ ಎಷ್ಟು ಚೆನ್ನಾಗಾಗಿದೆ. ನೀವು ಗೆಣಸಿನ ಹೋಳಿಗೆ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ಇದಕ್ಕೆ ತುಪ್ಪನೇ ಮೋಸ್ಟ್ ಕಾಂಬಿನೇಷನ್ ಫುಡ್ ಅಂತ ಹೇಳ್ಬೋದು. ನೀವು ತುಪ್ಪ ಬೇಕಿದ್ರೆ ಹಾಕ್ಕೊಂಡು ತಿನ್ಬೋದು. ತುಪ್ಪನೂ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ, ಯಾವ ಥರ ಎಲ್ಲೂ ಏನೂ ನನಗೆ ಮಾಡ್ಬೇಕಾದ್ರೆ ತೊಂದರೆ ಆಯ್ತಪ್ಪ ಅಥವಾ ಮಾಡೋಕ್ಕೆ ಬರ್ತಿಲ್ಲ ಅನ್ನೋ ಫೀಲೇ ಆಗಲಿಲ್ಲ. ಬೇಗ ಆಯಿತು, 1 ಗಂಟೆ ಒಳಗಡೆ ಎಲ್ಲ ಕೆಲಸಗಳು ಮುಗೀತು. ನಾನು ಮಾಡಿರ್ತಕ್ಕಂತಹ ಗೆಣಸಿನ ಹೋಳಿಗೆ ಇವಾಗ ನಾವು ಆರೋಗ್ಯದ ಕಡೆ ನೋಡೋದಾದರೆ health benefits of sweet potato. ಇದರಲ್ಲಿ ಹೆಚ್ಚು ನಾರಿನಂಶ ಇರೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಆ್ಯಂಟಿ ಆಕ್ಸಿಡೆಂಟ್ ಕೂಡ ಜಾಸ್ತಿ ಇರುತ್ತೆ. ಆಮೇಲೆ ಹೃದಯ ಸಂಬಂಧಿ ಏನಾದರೂ ತೊಂದರೆಗಳಿತ್ತು ಅಂದರೂ ಕೂಡ ಇದು ನಿವಾರಣೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ಬ್ಲಡ್ ಶುಗರ್ ಕಂಟ್ರೋಲ್ ಮಾಡುತ್ತೆ. ಅದಾದಮೇಲೆ ಕಣ್ಣಿಗೆ ತುಂಬ ಒಳ್ಳೆಯದು. ಅದಾದಮೇಲೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ಇದು ಬೋನ್ ಅಂದರೆ ಮೂಳೆಗೆ ಬೇಕಾಗಿರ್ತಕ್ಕಂತಹ ಏನೇ ಅಂಶಗಳಿದ್ರೂ ಇದರಿಂದ ನಾವು ತಗೋಬೋದು. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರ್ಬೇಕಾದ್ರೆ ನಾವು ಗೆಣಸಿನ ಹೋಳಿಗೆ ತಿನ್ನಲೇಬೇಕಲ್ವಾ? ಎಲ್ಲರೂ ಮಾಡ್ಕೊಳ್ಳಿ. ತಿಂದ್ಬಿಟ್ಟು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. Thank you for supporting. Keep watching, subscribe ಮಾಡಿ. Take care, bye.